ಗೌರಜ್ಜಿ, ಗೌರಜ್ಜಿ, ಅಜಯ್, ಇವ್ರು ಏನ್ ಮಾಡ್ತಿದಾರೆ ಏನಪ್ಪ ಒಳಗಡಿಕೆ? ಎಷ್ಟು ಸಲ ಕೂಕಂಡ್ರದು ಏನ್ ಆಚೆ ಕಡೆ ಬರಂಗೇ ಇಲ್ಲ ಇವ್ರು. ಅಜಯ್, ಗೌರಜ್ಜಿ, ಸರೋಜಮ್ಮ. ಗೌರಜ್ಜಿಗೂ ಅಲೆ ವಯಸ್ಸಾಯ್ತಾ ಬಂತು, ಅದಕ್ಕೆ ಏನಾಲೆ ಎಷ್ಟು ಸಲ ಕೂಕೊಂಡ್ರು ಏನ್ ಕೇಳಂಗಿಲ್ಲ ಏನಿಲ್ಲ. ಅಜಯ್, ಗೌರಜ್ಜಿ, ಮನೇಲಿ ಇದಾರೋ ಎತ್ಲಾಗಾರ ಹೋಗಿದಾರೋ ಒಂದು ಗೊತ್ತಾಗ್ತಿಲ್ವಲ್ಲ ನನಗೆ. ಮನೇಲಿ ಇಲ್ಲ ಅನ್ಸುತ್ತೆ ಸಾಮಾನ್ಯ. ಅಲ್ಲ, ಇಲ್ದಲೆ ಇದ್ದಿದ್ರೆ ಬಾಕ್ಲ್ ಹಾಕೊಂಡು ಹೋಗೋರು, ಅಲ್ಲೇ ಬಾಕ್ಲೆಲ್ಲ ತೆಗ್ದಾರಲ್ಲ, ಮತ್ತಿನ್ಯಾರು ಇರ್ಬೇಕು ಒಳಿಕೆ? ಏನಾದ್ರೂ ಅವ್ನು ಸಣ್ಣವನೇನಾರ ಇರ್ಬೇಕು, ಟಿವಿ ಗಿಬಿ ಹಾಕೊಂಡು ಹಂಗೆ ಮಲ್ಕೊಂಡಿರ್ತಾನ ಅವನು. ಅವ್ರ ಅಮ್ಮನೂ ಅವ್ರ ಅಜ್ಜಿ ತೋಟತ್ತಾವಲೋ ಹೊಲತ್ತಾವಲೋ ಎಲ್ಲಾರ ಹೋಗಿರ್ಬೇಕಂತೇಳಿ ಸಾಮಾನ್ಯ. ಇಷ್ಟೊತ್ತಿಗೆ ಬರೋರಿಲ್ಲ ಅಂದ್ರೆ ಮಾಡಕ್ಕಾಗುತ್ತೆ ಹೇಳು. ಅಲ್ಲೇ ತಗೊಂಬಂದಿದ್ದೀನಿ ಇವಾಗ ಕೊಟ್ಟೋಗೋಣಂತ, ಅಲ್ಲೇ ವಾಪಸ್ಸು ತಿರ್ಗಾ ಮಂತಾವ್ ಇನ್ನೇನ್ ಮಾಡಕ್ ತಗೊಂಡೋಗೋಣ, ನಾನೇ ಒಳಿಕೆ ಆ ಹುಡುಗಂಗೆ ಹೇಳಿ ಇಟ್ಟು ಹೋಗ್ತೀನಿ ಅತ್ಲಾಗ ಇನ್ನೇನು. ಈ ಅಜ್ಜಿ ಅಲ್ಲೇ ಪ್ರತ್ಯಕ್ಷ ಆಗೈತೆ ಗೌರಜ್ಜಿ. ಅಲ್ಕಣಜ್ಜಿ, ಈಟತ್ತರ್ಗು ಏನ್ ಮಾಡ್ತಿದ್ದೆ ಒಳಿಕೆ? ಅಲ್ಕಣೆ ಅಮ್ಮ, ನೀನ್ ಹತ್ರಮ್ಮ, ನೀನ್ ಯಾವಾಗಮ್ಮ ಬಂದೆ? ನೀನ್ ಬಂದಿರೋದೇ ಗೊತ್ತಿಲ್ಲ ನಮ್ಗೆ. ಸುಮ್ಮ ಕೂಕಳಜ್ಜಿ ಅತ್ಲಾಗಿ, ಬಂದಿರೋದೇ ಗೊತ್ತಿಲ್ವಂತೆ ಈ ಅಜ್ಜಿಗೆ. ಬರೀ ನಾಟಕ ಮಾಡೋದೇ ಕಲ್ತ್ ಬಿಟ್ಟಿಯ ನೀನು ಇತ್ತೀಚೆಗೆ ಯಾಕ? ಅಲ್ಕಣಜ್ಜಿ, ಕಾಲ್ ಗಂಟೆಯಿಂದ ಗೌರಜ್ಜಿ ಗೌರಜ್ಜಿ ಅಂತ ಬಡ್ಕಾಣ್ತಿದೀನಿ ನಾನು. ಯಾರು ಏನ್ ಕೇಳಿಸ್ಕೊಳೋದೆಲ್ಲ ಇಲ್ಲ, ಯಾರು ಬರ್ತಾ ಬರ್ತಾ ಯಾಕ ನನ್ ಮೇಲೆ ಬಹಳ ತಾತ್ಸಾರ ಮಾಡ್ತಿದೀರ ಕಣ್ ಹೇಳ್ರಿ ನೀವು. ನನಗೂ ಬೇಜಾರಾಗ್ಬಿಟ್ಟೈತೆ ಕಣಜಿ ನಿಮ್ ಮೇಲೆ, ಬಹಳ ಬೇಜಾರಾಗ್ಬಿಟ್ಟೈತೆ. ಅಲ್ಲೇ ಕಾಲ್ ಗಂಟೆಯಿಂದ ಗೌರಜ್ಜಿ ಗೌರಜ್ಜಿ ಸರೋಜಮ್ಮ ಅಂತ ಕೂಕಣ್ತಿದೀನಿ, ಯಾರು ಒಬ್ರು ಆಚೆ ಕಡೆ ಬರಂಗಿಲ್ವಲ್ಲ. ನಾನು ಇನ್ನೇನ್ ಮಂತವ ಯಾರು ಇಲ್ಲ ಅನ್ಕೊಂಡು ಇನ್ನೇನ್ ನಾನು ಹೋಗೋಣ ಅಂತ ನೋಡ್ತಿದ್ದೆ, ಅಷ್ಟ್ರಲ್ಲಿ ನೀನ್ ಬಂದೆ ಕಣಮ್ಮ. ಅಂದ್ರೆ ನಂದೇ ತಪ್ಪು ಕಣಿ ಹೇಳು. ಮಾತೆತ್ತಿರ ಗೌರಜ್ಜಿ ಗೌರಜ್ಜಿ ಅಂತ ಬೆಳಗಿಂದ ಸಂಜೆ ಗಂಟೆ ಇಲ್ಲಿ ಬರ್ತಿರ್ತೀನಿ ನೋಡು ಮಾತಾಡ್ಸಕ್ಕೆ, ಅದಕ್ಕೆ ನನ್ ಮೇಲೆ ಎಲ್ಲಾರು ಉದಾಸೀನ ಮಾಡ್ತಿದೀರ ಕಣಿ ಹೇಳ್ರಿ. ಇನ್ನೊಂದ್ ದಿವಸ ಏನ್ ಬರಕ್ ಹೋಗಲ್ಲ, ಬಂದಿದ್ ತಪ್ಪಾಯ್ತ್ ಕಣ್ರಮ್ಮ ಇನ್ನೇನು. ಯಾಕೆ ಅಮ್ಮ ನೀನ್ ಹತ್ರಮ್ಮ ಹಿಂಗೆಲ್ಲ ಮಾತಾಡೋದ್ ಕಲ್ತೀಯ ನೀನು? ಆಹಾ, ನೀನ್ ಕಣಮ್ಮನಿ ಇತ್ತೀಚೆಗೆ ಯಾಕೆ ಹಿಂಗೆಲ್ಲ ಮಾತಾಡ್ತಿರೋದು? ನನ್ಗೂ ಬಲು ಬೇಜಾರಾಗ್ಬಿಡುತ್ ನೋಡಿ ಹಿಂಗೆಲ್ಲ ಮಾತಾಡಿರೋ ನೀನು. ಅಮ್ಮಣಿ, ದೇವರಾಣೆಗಳು ಕಡೆ ಸುಳ್ಳು ಯಾಕೆ ಹೇಳೋಣ? ನಮ್ಮ ಹುಡ್ಗ ಇದ್ದಾನಲ್ಲ ಸಣ್ಣವನು, ನೀನ್ ಮಾತಾಡಿದ್ ನನ್ಗೇನ್ ಕೇಳಿಸ್ತಿಲ್ಲ ಕಣಮ್ಮ. ಕೇಳಿಸ್ತಿದ್ರೆ ನಾನು ಆಚೆ ಕಡೆ ಬರ್ತಿದ್ದೆ. ಅವ್ನ್ ಸಣ್ಣವನು ಅದೆಂತದ ಟಿವಿಲೇನೋ ಹಾಕೊಂಡ್ಬಿಟ್ಟು ಮನೆಯೆಲ್ಲ ಹಂಗೆ ಬೋರಾಡ್ತಿದ್ದಾನೆ ಜೋರ್ ಜೋರಾಗಿ ಶಬ್ದ ಕೊಟ್ಕೊಂಡ್ಬಿಟ್ಟು, ನನಗೇನು ಕೇಳ್ಸಂಗಿಲ್ಲ ಏನಿಲ್ಲ. ಆಚೆ ಕಡೆ ಯಾರು ಆದ್ರೂನು ಎರಡ್ ಮೂರ್ ಸಲ ಏನೋ ಕೂಕಣಂಗ ಆಯ್ತಲ್ಲ ಅಂತ ನಾನು ಒಂದ್ಸಲಿ ನೋಡೋಣ ಯಾರು ಬಂದಾರೇನಂತ ಬಂದೆ. ಅಲ್ಲೇ ನೋಡಿದ್ರೆ ನೀನಿದ್ದಲ್ಲ, ಅದಕ್ಕತ್ಲಾಗೆ ಅದೇನಂತ ಮಾತಾಡ್ತಾನಂತ ಬಂದೆ ಕಣಮ್ಮ. ನನಗ್ ಗೊತ್ತಿಲ್ಲ ಕಣಮ್ಮ, ಸುಳ್ಳು ಯಾಕೆ ಹೇಳಕ್ ಹೋಗೋಣ ನಾನು. ದೇವರಣಗ್ಲು ಗೊತ್ತಿಲ್ಲ ಕಣಮ್ಮ ನೀನ್ ಆಚೆ ಕಡೆ ಬಂದ್ ನಿಂತಿರೋದು. ಇಂತ ಅನ್ಯಾಯದ ಮಾತಾಡ್ಬೇಡ ಕಣಮ್ಮ. ಓಹೋ, ನಿನ್ಗೆ ನಾನು ತಾತ್ಸಾರ ಮಾಡ್ತೀನಿ ಅನ್ಕೊಂಡಿದ್ದೀನ. ಉದಾಸೀನ ಮಾಡ್ತಾರಂತ ಹೇಳ್ತಿದ್ಯಲ್ಲ, ಲೆಕ್ಕ ಹಾಕು. ಹಿಂಗೆಲ್ಲ ಹೇಳ್ಬೇಡ ಕಣಮ್ಮ, ನಮ್ಗೂ ಬೇಜಾರಾಗುತ್ತೆ. ನಿನಗೆ ನನ್ನ ಮಗ್ಳಕ್ಕಿಂತ ಹೆಚ್ಚಾಗಿ ನೋಡ್ಕೊಂತಿದೀನಿ. ಅದೊಂದ್ ಸ್ವಲ್ಪ ಒಂದ್ ಸ್ವಲ್ಪ ಗ್ಯಾಪ್ನ ಇರ್ಲಿ. ಏನ್ ಮಾಡಿದ್ರು ಮನೇಲಿ ಎದ್ದು ಬಿದ್ದು ನಿನ್ನ ತಗೊಂಬಂದ್ ಕೊಡ್ತೀನಿ, ನಿನಗ್ ಬಿಟ್ಟು ತಿನ್ನಲ್ಲ. ಒಂದ್ ಗಳಿಗೆ ನಿನ್ನ ನಮ್ಮಂತವ ಬರ್ಲಿಲ್ಲ ಅಂದ್ರೆ ನನ್ಗೆ ಏನೋ ಒಂಥರ ಆಗ್ತಿರುತ್ತೆ, ನಮ್ಮ ಹುಡ್ಗಿ ಬರ್ಲಿಲ್ವಲ್ಲ ನಮ್ ನೇತ್ರಮ್ಮ ಅಂತ. ಅಂತದ್ರಲ್ಲಿ ನೀನು ಇವತ್ತು ಇಂಥ ಮಾತು ಹೇಳ್ಬಿಟ್ಟಲ್ಲ ನನಗೆ. ಹೋಗ ಮಾತ್ಲಾಗಿ ಬಾಳ ಬೇಜಾರ್ ಮಾಡಿಸ್ತೀಯ ನೀನು.
ಹೋಗ್ಲಿ ಬಿಡಜ್ಜಿ ಅತ್ಲಾಗಿ, ಏನು ಬೇಜಾರ್ ಮಾಡ್ಕೋಬೇಡ. ನಾನು ಯಾರು ಬರ್ಲಿಲ್ವಲ್ಲ ಅದಕ್ಕೆ ಏನೋ ಕೋಪದಲ್ಲಿ ಒಂದೆರಡು ಮಾತು ಅಂದ್ಬಿಟ್ಟೆ ಅತ್ಲಾಗ ಬಾಯಿ ತಪ್ಪಿ, ಸುಮ್ಕಿರು, ಬೇಜಾರ್ ಮಾಡ್ಕೋಬೇಡ, ಏನು ಹೋಗ್ಲಿ ಇವಾಗ. ಅಲ್ಕಣಜ್ಜಿ ಎತ್ಲಾಗ ಹೋಯ್ತ್ ರಂಗಜ್ಜ ಮಂತವಿಲ್ವೇನಜ್ಜಿ? ಏ ಒಳಗಡೆ ಕೈತ್ ಕಣಮ್ಮ, ನಿಮ್ಮ ಮಾಮನೂ ಎತ್ಲಾಗೂ ಏನು ಹೋಗಿಲ್ಲ. ಬಿಸ್ಲು ನೋಡು, ನಾನೇ ಎಲ್ಲೂ ಏನ್ ಕಳ್ಸಿಲ್ಲ. ಒಂದೆರಡು ದಿವಸ ಸುಮ್ನಿರಜ ಮಂತವ, ತಿರ್ಗಾ ಬಿಸ್ಲಲ್ಲಿ ತೋಡುತ್ತಾವ ಹೊಲತಾವ ಎಲ್ಲಾರ ಹೋಗ್ಬಿಟ್ಟು ತಿರ್ಗಾ ಕಾಯಿಲೆ ಪಾಯಿಲೆ ಬಿದ್ದಿಯ ಮತ್ತೆ ಹಸುಗಳಿಗೂ ಏನ್ ಬಿಟ್ಕೊಂಡು ಹೋಗ್ತಿಲ್ಲ. ಮೇವೇನ್ ಬೇಕಾದಷ್ಟೈತೆ. ಬೆಳಿಗ್ಗೆ ಎದ್ದಡ್ಕಲೆನೆ ಹೋಗ್ಬಿಟ್ಟು ಆ ಮೇವೆಲ್ಲ ತೋಟದಿಂದ ಕುಯ್ಕೊಂಬಂದ್ಬಿಟ್ಟು ಹಸುಗಳಿಗೆ ಮೇವಾಗ್ಬಿಡುತ್ತೆ. ಒಣಗುಲು ಐತಲ್ಲ, ಇನ್ನೇನು ಮಂತಾವಲನೇನೆ ನೆರಳಲ್ ಕಟ್ಟಾಕಿ ಪಾಪ ಹಸುಗಳಿಗೂ ಬಿಸ್ಲಲ್ಲಿ ಜಾಸ್ತಿ ಬಿಟ್ಕೊಂಡು ಹೋದ್ರೆ ಅವನು ಸುಸ್ತಾಗ್ಬಿಡ್ತವೆ, ಜ್ವರ ಪರ ಬಂದೋತು ಮತ್ತೆ ಅಂತ ಎಲ್ಲೂ ಕಳಿಸ್ತಿಲ್ಲ. ಹಸುಗಳನ್ನು ಏನು ಬಿಟ್ಕೊಂಡು ಹೋಗ್ತಿಲ್ಲ, ಮಂತಾವಲನೇನೆ ಹಸುಗಳು ಹುಲ್ಲಾಕ್ಬಿಟ್ಟು ಮಂತಾವಲೆ ಐತೆ. ಅಲ್ಲೇ ಒಂದ್ ವಾರದಿಂದನೂ ಮಂತಾವಲೆ ಐತೆ, ಎತ್ಲಾಗು ಏನು ಹೋಗ್ತಿಲ್ಲ. ಬಿಡಜಿ ಅತ್ಲಾಗಿ ಹೆಂಗ ಪಾಡ ಆಯ್ತತ್ಲಾಗಿ. ಈ ಬಿಸ್ಲಲ್ಲಿ ಪಾಪ ಅಜ್ಜ ಹಸುಗಳಿಗೆ ಎಲ್ಲಿ ಬಿಟ್ಕೊಂಡು ಹೋಗುತ್ತೆ, ಸುಮ್ಕಿರು ಸುಸ್ತಾಗ್ಬಿಡುತ್ತೆ ಬಿಸ್ಲಲ್ಲಿ. ಆ ಕಡೆಯಿಂದ ಇತ್ಲಾಗ ಇತ್ಲಾಗಿಂದ ಆ ಕಡೆ ಓಡಾಡಿ ಓಡಾಡಿ ಮತ್ತೆ ಕಾಯಿಲೆ ಪಾಯಿಲೆ ಬಿದ್ದತ್ತು ಮತ್ತೆ ವಯಸ್ಸಾದಿನ ಕಾಲಕ್ಕೆ ಮತ್ತೆ ಸುಮ್ಕಿರು ಏನು ಬೇಡ. ಅಲ್ಲ ಕಣಜಿ, ಈ ವಯಸ್ಸಾದ್ರೂ ನೀನು ನೀನ್ ರಂಗಜ್ಜನ ಮೇಲೆ ಅದೇನ್ ಪ್ರೀತಿ ಅದೇನ್ ಕಾಳಜಿ ತೋರಿಸ್ತೀಯ ಕಣಜಿ. ನಿನ್ನ ನೋಡ ನಾವು ಕಲಿಬೇಕು, ಗಂಡನ್ನ ಹೆಂಗೆ ಪ್ರೀತಿ ಮಾಡೋದು ಹೆಂಗೆ ನೋಡ್ಕೊಳೋದಂತ. ಸುಮ್ಕಿರಿ ಅಮ್ಮ ನೀನ್ ಯಾತ್ರಮ್ಮ ಅದೇನು ಮಾತಾಡ್ತೀಯ ನೀನು? ಆಹಾ, ನೀನ್ ನೋಡು, ನೀನು ಯಾರು ಕೇಳಿಸ್ಕೊಂಡವ್ರು ಏನ್ ಅನ್ಬೇಕು. ಅಲ್ಕಣಜ್ಜಿ, ನಾನು ಏನಜ್ಜಿ ಮಾತಾಡ್ದೆ ನಿನ್ಗೆ ಇವಾಗ? ಆರೋಗ್ಯವಾಗಿ ಆ ಅಜ್ಜನ್ ಚೆನ್ನಾಗಿ ಆರೈಕೆ ಮಾಡ್ತೀಯಲ್ಲ, ಏನು ತೊಂದರೆ ಆಗ್ದಲೆ, ಕಾಯಿಲೆ ಪಾಯಿಲೆ ಬಿದ್ರೆ ಚೆನ್ನಾಗಿ ನೋಡ್ಕೊಳ್ತೀಯ, ಆರೈಕೆ ಮಾಡ್ತೀಯ, ಬೈದು ಸ್ನಾನ ಮಾಡಂತ ಹೇಳ್ತಿರ್ತೀಯ, ಕೊಳೆ ಆಗಿರೋ ಬಟ್ಟೆ ಹಾಕಣಕ್ ಬಿಡಲ್ಲ, ಹಂಗ್ ನೋಡ್ಕೊಳ್ತೀಯಲ್ಲ, ಅದಕ್ಕೆ ಹೇಳದ್ ನಮ್ಮ. ಅದ್ರಲ್ಲಿ ಏನೈತೆ ತಪ್ಪು? ಹೋಗ್ಲಿ ಬಿಡೆ ಅಮ್ಮಣಿ ಅತ್ಲಾಗಿ, ಸಾಕ್ ಬಿಡತ್ಲಾಗ ಅದ್ ಮಾತಾಡಿದ್ ಇವಾಗ. ಅಲ್ಕಣೆ ಅಮ್ಮಣಿ, ಇದ್ಯಾತ್ತ ಕೈಯಲ್ಲಿ ಬೇರೆ ಏನೋ ಇಟ್ಕೊಂಬಂದಿದ್ರಂಗಿದ್ಯಾ? ಏನಮ್ಮಣಿ ಅದು? ಆ ನೋಡಜ್ಜಿ ಇಲ್ಲಿ ಕತೆನೋ. ನಾನ್ ನೋಡು ಇಂತವ ಮಾತಾಡ್ತಾ ಮಾತಾಡ್ತಾ ಕೈಲಿ ಇಟ್ಕೊಂಡಿರೋದೇ ಮರ್ತೋಗ್ಬಿಟ್ಟಿದೀನಿ, ಯಾತಕ್ ಬಂದೆ ಅನ್ನೋದೇ ಮರ್ತೋಗ್ಬಿಟ್ಟಿದೀನಿ ನೋಡ್ ಲೆಕ್ಕ ಹಾಕು. ಇರ್ಲಿ ಇವಾಗ ತಗ, ಇದು ಕುರಿ ಮಟನ್ದು ಮಟನ್ ಐತೆ, 1 ಕೆಜಿನೋ 1.5 ಕೆಜಿ ಇರ್ಬೇಕು. ನಮ್ಮ ಯಪ್ಪ ತಗೊಂಬಂದಿತ್ತು, ತಗೊಂಡೋಗ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಸಾಂಬಾರ್ ಮಾಡಿ ತಗೊಳ್ರಿ, ಸಾಂಬಾರ್ ಮಾಡ್ಕೊಂಡು ತಿನ್ರಿ. ಕುರಿ ಮಟನ್ ಐತೆ, ಇದೇನಮ್ಮ ಹಿಂಗ್ ಹೇಳ್ತಿದ್ಯಾ? ಅದ್ಯಾಕೆ ಇಲ್ಲಿ ನಮಗ್ ತಗೊಂಬಂದ್ ಕೊಡ್ತಿದ್ಯಾ? ಯಾಕೆ ನಿಮ್ಮ ಯಪ್ಪ ಏನು ಊಟ ಮಾಡಲ್ವಂತ ಕುರಿ ಮಟನ್ ಸಾಂಬಾರಿಂದ? ಬಲು ಚೆನ್ನಾಗಿ ಊಟ ಮಾಡುತ್ತಲ್ಲಮ್ಮ ನಿಮ್ಮ ಯಪ್ಪು, ಬಲು ಇಷ್ಟ ಆ ಹುಡುಗಂಗೆ. ಅದ್ಯಾಕೆ ನಮಗ್ ತಗೊಂಬಂದ್ ಕೊಡ್ತಿದ್ಯಾ? ನೀವೇ ಮಾಡ್ಕೊಂಡು ತಿನ್ನುವಾಗ್ರಮ್ಮ ಸುಮ್ಕೆ. ಮೊದ್ಲೇ ಅವಾಗ್ಲಿಂದ ನನಗ್ ತಲೆ ತಿಂದಿದ್ಯಾ, ಅಲ್ಲೇ ತಿರ್ಗಾ ಇವಾಗ ತಲೆ ತಿನ್ನಕ್ ಬರ್ಬೇಡ, ಸುಮ್ಕೆ ತಗೊಂಡೋಗ್ಬಿಟ್ಟು ಸಾಂಬಾರ್ ಮಾಡ್ಕೊಂಡು ತಿನ್ನೋದ್ ನೋಡ್ ತಗೊಳ್ರಿ ಸುಮ್ಕೆ. ನೀನ್ ಹಿಂದೆ ಮುಂದೆ ಏನು ಮಾತಾಡ್ದಲೆ ನೀನು. ಈ ಹುಡುಗಿ ನೋಡ, ಈ ಹುಡುಗಿ ನಾನೇನೋ ಹೇಳಕ್ ಬಂದ್ರೆ ಈ ಹುಡುಗಿನೇ ಒಂಥರ ತಿಳ್ಕೊಂಡ್ಬಿಡ್ತಾಳೆ. ಏನ್ ಮಾಡೋಣಪ್ಪ ಈ ಹುಡುಗಿಗೆ? ನಾನು ಅದಕ್ಕೆ ನಿನಗ್ ಬೈಯೋದು ಹಂಗಲ್ ಕಣಮ್ಮ ನಾನು ಹೇಳ್ತಿರೋದು. ನಿಮ್ಮ ಯಪ್ಪ ತಗೊಂಬಂದ ಮಟನ್ ಪಾಲು ಆಯ್ತು, ನಾನು ಒಪ್ಕೊಂತೀನಿ. ಅದೆಲ್ಲ ನಾನು ಹೇಳ್ತಿರೋದು ನೀವು ಮಾಡ್ಕೊಂಡು ತಿನ್ನೋದಕ್ಕೆ ತಾನೇ ಆ ಹುಡುಗ ತಗೊಂಬಂದಿದ್ದು. ನೀವು ಮಾಡ್ಕೊಂಡು ತಿಂದಲೆ ನಮಗ್ ತಗೊಂಬಂದ್ ಕೊಡ್ತಿದ್ರಲ್ಲ, ಏನಾಯ್ತು ಅಂತ ಇವಾಗ ನಿಮಗ್ ಏನು ಏನ್ ಜಗಳ ಗಿಗಳ ಮಾಡ್ಕೊಂಡ್ರೇನಮ್ಮ? ಏನಾಯ್ತು? ನಡಿ, ನಾನೇ ಬರ್ತೀನಲ್ಲ ಮಂತವ, ಆ ಹುಡುಗಂಗ್ ಏನಾಯ್ತು ಕೇಳ್ತೀನಿ ನಡಿ.
ಈ ಅಜ್ಜಿ ನೋಡು, ಈ ಅಜ್ಜಿ ಮಾತಾಡೋದು ಎಲ್ಲಿಂದ ನಾನು ಎಲ್ಲೆಲ್ಲ ತಿಳ್ಕೊಳತಿ ಅಜ್ಜಿ. ಹಂಗಲ್ ಕಣಜ್ಜಿ, ನಮ್ಮ ಅಪ್ಪನ ಮೇಲೆ ಜಗಳ ಮಾಡ್ಕೊಂಡು ನಾವ್ ಹಿಂಗೆಲ್ಲ ಕೋಪ ಮಾಡ್ಕೊಳಲ್ಲ. ಒಂದ್ ಕ್ಷಣ ಕೋಪ ಮಾಡ್ಕೊಂಡು ಸುಮ್ನಾಗ್ತೀವಿ. ಸುಮ್ಮಕ್ ತಗೊಂಡ್ ಮಾಡ್ಕೊಂಡು ತಿನ್ ತಗೊಳ್ರಿ. ಏನಾಯ್ತಂದ್ರೆ ಅದು ನಮ್ಮ ಅಪ್ಪ ಪಾಪ ಪಕ್ಕದೂರಲ್ಲೆಲ್ಲ ಜಾತ್ರೆ ನಡೀತಿತ್ತಂತಲ್ಲ, ಮಟನ್ ಪಾಲೆಲ್ಲ ಕುಯ್ದು ಎಲ್ಲ ರೆಡಿ ಮಾಡ್ತಿದ್ರಂತೆ. ಆ ಅಪ್ಪಂಗೂನು ಮಟನ್ ಅಂದ್ರೆ ಬಲು ಇಷ್ಟ, ಕುರಿ ಮಟನ್ ಒಳ್ಳೆ ಪಟ್ಲಿ ಮರಿ ಅಂತೆ, ನೆಣ ಎಲ್ಲ ಚೆನ್ನಾಗಿತ್ತಂತೆ. ಅದಕ್ಕೆ ತಗೊಂಬಂದಿತ್ತು ಒಂದ್ ಪಾಲನ್ನ ತಗೊಂಬಂದೆ, ದುಡ್ಡು ಕೊಟ್ಬಿಟ್ಟು ಮಾಡ್ಕೊಂಡು ತಿನ್ನೋಣಂತ. ಅದೇನಾಯ್ತಂದ್ರೆ ಅಜ್ಜಿ, ಇನ್ನೇನು ತಗೊಂಬಂದಿಟ್ಟು ಒಂದ್ ಅರ್ಧ ಗಂಟೆ ಕೂತ್ಕೊಳ್ತು. ನಾನೆಲ್ಲ ಖಾರಕ್ಕೆಲ್ಲ ರೆಡಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಿದ್ದೆ. ಅಷ್ಟರಲ್ಲಿ ನಮ್ಮ ಅಪ್ಪಂಗೆ ಅವ್ರ ತಂಗಿ ಮನೆಯವ್ರ ಕಡೆಯಿಂದ ಫೋನ್ ಬಂತು. ಏನ ಅವ್ರ ಮಾವಂಗೇನೋ ಹುಷಾರಿಲ್ವಂತೆ, ಅದಕ್ಕೆ ಅರ್ಜೆಂಟಾಗಿ ಬರ್ರಿ ಅಂತ ಫೋನ್ ಮಾಡಿದ್ರು. ಅದಕ್ಕೆ ನಮ್ಮ ಅಪ್ಪ ಇದ್ದಿದ್ದು ಪಾಪ ಇವಾಗ ಏನ್ ಇನ್ನೇನ್ ಮಾಡಕ್ಕಾಗುತ್ತೆ, ಫೋನ್ ಮಾಡಿ ಕರಿತಿದ್ರ ಅಂದ್ಮೇಲೆ ಹೋಗ್ಬೇಕಲ್ವಾ, ಅದಕ್ಕೆ ಹೋಗೇ ಬಿಡ್ತು ಬೇಗ. ಇನ್ನೊಂದು ಏನೋ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಿದೀವಿ, ಬರೋದಿನ್ನು ನಾಳೆ ಬರ್ತೀನೋ ನಾಡ್ದು ಬರ್ತೀನೋ ಗೊತ್ತಿಲ್ಲ ಅಂತ ಹೇಳ್ತು. ಅದಕ್ಕೆ ಇನ್ನೇನು ನಾನು ನಮ್ಮ ಹುಡುಗ ಇನ್ನೇನು ಮಟನ್ ತಿನ್ನಲ್ಲ, ತಿಂದ್ರೆ ಕೋಳಿ ಗಿಳಿ ಒಂದ್ ಸ್ವಲ್ಪ ತಿಂತೀವಿ ಅಷ್ಟೇ. ತಿನ್ನೋದು ನಮ್ಮ ಅಪ್ಪ ಇಬ್ಬ ಒಬ್ರೇನೇನೆ. ಅದಕ್ಕೆ ಅತ್ಲಾಗಿ ಅಲ್ಲಿ ಇಟ್ಕೊಂಡು ಇನ್ನೇನ್ ಮಾಡೋಣ, ಅದಕ್ಕೆ ನಿಮ್ಗೆ ತಗೊಂಬಂದ್ ಕೊಟ್ಟೋಗೋಣ ಅಂತ ಬಂದೆ. ಅಷ್ಟ್ರಲ್ಲಿ ನೀನು ಅದು ಇದು ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ ನೋಡು. ತಗೊಂಡೋಗಿ ಮಾಡ್ಕೊಂಡು ತಿನ್ ತಗೊಳ್ರಿ. ಓಹೋ ಹಿಂಗಾಯ್ತಮ್ಮ ಹಂಗಾರೆ ಕತೆ. ಪಾಪ ನಿಮ್ಮ ಅಪ್ಪ ನಮ್ ಸುರೇಶ ಎಷ್ಟ್ ಆಸೆಯಿಂದ ತಗೊಂಬಂದಿದ್ನ ಏನ ಮಟನ್ ಸಾಂಬಾರಿನ ಮಾಡ್ಕೊಂಡು ತಿನ್ನೋಣಂತ. ನೋಡಿ ಅಂತ ಕತೆ ಆಗೈತೆ, ಏನು ಮಾಡಕ್ ಆಗಲ್ಲ. ಇವಾಗ ಹುಷಾರಾಗಿದಾರಂತೆ ನಮ್ಮ ಕಣಜಿ, ಹುಷಾರಾಗೇನೋ ಇದಾರೆ, ಅಡ್ಮಿಟ್ ಮಾಡ್ಕೊಂಡಿದಾರಂತೆ. ಇನ್ನೊಂದು ಏನು ಹೇಳಿಲ್ಲ, ಇನ್ನು ಟ್ರೀಟ್ಮೆಂಟ್ ಎಲ್ಲ ಕೊಡ್ತಿದಾರಂತ ಹೇಳಿರು. ನಾನ್ ಅತ್ಲಾಗೆ ಇನ್ನೇನ್ ಮಾಡೋಣ, ನನ್ಗೂ ಬೇಜಾರಾಗ್ತಿತ್ತು ಅತ್ಲಾಗೆ ತಗೊಂಬಂದ್ ಇಲ್ಲಿ ಕೊಟ್ಟೋಗೋಣ ಅಂತ ಬಂದೆ ಅತ್ಲಾಗೆ. ತಗೊಂಡ್ ಬಂದಿರೋದೇನೋ ತಗೊಂಡ್ ಬಂದಿದಾರ ಅತ್ಲಾಗೆ, ಇನ್ನೇನ್ ಮಾಡೋಣ ಹೇಳು. ತಗೊಂಬರಮ್ಮ ಹಂಗಾರೆ. ಅಲ್ಲ ಕಣಮ್ಮ, ಸರಿ ಕಣ ಆಯ್ತು ಬಿಡು. ಮಟನ್ ಪಾಲಿನ ದುಡ್ಡು ಎಷ್ಟಂತ ಕೇಳು, ನಾನೇ ಅತ್ಲಾಗೆ ಪಾಪ ನಿಮ್ಮ ಅಪ್ಪಂಗೆ ಕೊಡ್ತೀನಿ ನಾನೇ ದುಡ್ಡು ಅತ್ಲಾಗೆ, ಇಲ್ಲ ನಿಮ್ ರಂಗಜ್ಜಿ ಕೈಲಿ ಇಸ್ಕೊಡ್ತೀನಿ ನಾನು. ತಗೊಂಬ ಇಲ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ, ಸುಮ್ಕೆ ನೀನು ತಿನ್ನಲ್ಲ ನಿಮ್ ಹುಡ್ಗನೂ ತಿನ್ನಲ್ಲ ಅಂತೀರಾ, ಅದನ್ನ ಇಟ್ಕೊಂಡ್ಬಿಟ್ಟು ಇನ್ನೇನ್ ಮಾಡ್ತೀಯ? ಅಜ್ಜಿ ಅಂದೆ ಗೌರಜ್ಜಿ, ನೀನು ಮಟನ್ ಪಾಲಿಗೆ ದುಡ್ಡು ಕೊಡ್ತೀಯ? ಅಬ್ಬಬ್ಬಬ್ಬಬ್ಬಬ್ಬ ನೋಡಿ, ಇತ್ಕೆ ನಿನ್ ಮೇಲೆ ನನಗೆ ಬೇಜಾರಾಗೋದು. ನೀನು ಬರ್ತಾ ಬರ್ತಾ ಇತ್ತೀಚೆಗೆ ಯಾಕ ಬಲು ಕಲ್ತಿದ್ಯಾ ಅಂತ ಹೇಳ್ತಿದ್ದೆ ನೋಡು, ಇದೇ ಬುದ್ಧಿ ನನಗಾಗಲ್ಲ ಅನ್ನೋದು. ನಾನು ದುಡ್ಡಿಗೆ ತಗೊಂಬಂದ್ ಕೊಡ್ತಿದ್ದೀನಿ ಹಂಗಾರೆ ನಿನಗೆ ದುಡ್ಡು ಕೊಡ್ಲಿ ಅಂತ ಲೆಕ್ಕ ಹಾಕಜ್ಜಿ, ನಿನ್ನ ಹೆಂಗ್ ಮಾತಾಡ್ತೀಯ ಅಂತ. ಹಿಂಗೆಲ್ಲ ಮಾತಾಡಿದ್ರೆ ನೋಡಿ ಇನ್ನೊಂದ್ ದಿವಸ ನಿಮ್ ಮಂತಾವಲೆ ಬರಲ್ಲ ನಾನು. ಮಣಿ ಹಂಗಲ್ ಕಣೆ ಅಮ್ಮಣಿ, ಪಾಪ ಮಟನ್ ಪಾಲ್ ನೋಡಿದ್ರೆ 600 ರೂಪಾಯಿನೂ 650 700 ರೂಪಾಯಿ ಆಗೈತೆ. ಅಂತದ್ರಲ್ಲಿ ಆ ಹುಡ್ಗ ಒಂದ್ ಪಾಲೇನೋ 1-1.5 ಕೆಜಿನೇನೋ ತಗೊಂಬಂದ್ ಕೊಟ್ಟಿದ್ದಾನೆ. ಈಗ ನೀನ್ ತಗೊಂಬಂದ್ ಕೊಟ್ಟಿದೀಯ, ಪಾಪ ನೀವು ತಿನ್ನಲ್ಲ ಏನಿಲ್ಲ, ಇವಾಗ ಹೆಂಗೈತೋ ಆ ಪಾಲ್ನ ನಮ್ಗ್ ತಗೊಂಬಂದ್ ಕೊಡ್ತಿದ್ರ ಅಂದ್ಮೇಲೆ ನಾವು ದುಡ್ಡು ಕೊಡ್ಬೇಕು ತಾನೆ ನಿಮ್ಗೆ.
ಅಜ್ಜಿ ಈಗಳಜ್ಜಿ, ಅವಾಗಿಂದನು ನೀನ್ ಏನಂದೆ ನೀನು? ನನಗೆ ನೀನು ಮಗಳಿದ್ದಂಗೆ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಳ್ತೀಯ ಅಂತ ಹೇಳ್ದೆ ತಾನೇ ನೀನು. ಈಗ ಅವಾಗ ಮಗಳು ತಗೊಂಬಂದ್ ಕೊಟ್ರೆ ನೀನು ದುಡ್ಡು ಕೊಡ್ತೀಯ ನೀನು ವಾಪಸ್ನ? ಲೆಕ್ಕ ಹಾಕು ನೀನು ಹೆಂಗ್ ಮಾತಾಡ್ತೀಯ ಅಂತ. ತಗಳಜ್ಜಿ ತಗ ಸುಮ್ಕೆ, ನಮಗೂ ಭಗವಂತ ಚೆನ್ನಾಗೇ ಇಟ್ಟೇನೆ. ಏನ್ ದುಡ್ಡೇನ್ ಕೊಡಕ್ ಹೋಗ್ಬೇಡ ನೀನು. ಓಹೋ, ಈ ಅಜ್ಜಿ ಹತ್ರ ಒಬ್ರೇ ಹತ್ರ ದುಡ್ಡಿರಂಗೆ ಹೇಳ್ತಿರೋದ್ ನನಗೆ. ಆಯ್ತು ಬಿಡೆ ಅಮ್ಮಣಿ, ಹೋಗ್ಲಿ ಅತ್ಲಾಗ ತಪ್ಪಾಯ್ತು ಅತ್ಲಾಗಿ. ನೀನ್ ಮುಂದೆ ನಾನು ಮಾತಾಡೋದೇ ತಪ್ಪಾಗ್ಬಿಟ್ಟೈತೆ ಅತ್ಲಾಗಿ. ತಗೊಂಬಾರಿ ಅಮ್ಮಣಿ ಅತ್ಲಾಗಿ, ಏನು ಕೇಳಲ್ಲ, ತಗೊಂಬ ಇಲ್ಲಿ. ಅದೇನು ಮಾಡ್ಕೊಂಡ್ ತಿಂತೀವಿ ತಗೊಂಬ ಇಲ್ಲಿ. ಅಲ್ ಕಡೆ ಅಮ್ಮಣಿ, ನೀನೊಂದ್ ಚೂರು ಊಟ ಮಾಡ್ಕೊಂಡು ಹೋಗುವಂತೆ ಬಾರಿ ಅಮ್ಮಣಿ, ಒಂದ್ ಚೂರೇ ಚೂರು. ಈಗಳಜ್ಜಿ, ನಾನ್ ಮಾಡ್ಕೊಂಡು ತಿನ್ನೋದಿದ್ರೆ ಇಲ್ಲಿ ಯಾಕೆ ತಗೊಂಬಂದ್ ಕೊಡ್ತಿದ್ದೆ, ಸುಮ್ಮಕ್ ತಗ. ನಮ್ಮ ಹುಡ್ಗ ಒಂದೊಂದ್ ಚೂರು ಈಟೀಟಿಗೆ ಇತ್ತೀಚೆಗೆ ಹಾಕ ಈಟೀಟೆ ಈಟೀಟೆ ತಿನ್ನೋದ್ ಕಲ್ತಿದ್ದಾನೆ. ಒಂದೊಂದ್ ಪೀಸ್ ಎರಡೆರಡು ಪೀಸು ಒಂದ್ ಸ್ವಲ್ಪ ತಿಳಿ ಇನ್ನೂ ಮುದ್ದೆನೂ ಒಂದ್ ಸ್ವಲ್ಪ ಅನ್ನ ತಿಂತಾನೆ. ಬೇಕಾದ್ರೆ ಆಮೇಕಿಂದ ಕಳ್ಸ್ಕೊಡ್ತೀನಿ ಅವನಿಗೆ, ಅವನು ಬೇಕಾದ್ರೆ ಊಟ ಮಾಡ್ಕೊಂಡ್ ಬರ್ಲಿ. ಇನ್ನ ಪೀಸ್ ಏನ್ ತಿನ್ನಲ್ಲ ಅವನು, ತಿಂದ್ರೆ ಒಂಚೂರು ತಿಳಿ ಸಾಂಬಾರಿಂದ ಒಂದ್ ಸ್ವಲ್ಪ ಮುದ್ದೆನೂ ಅನ್ನ ತಿಂತಾನೆ ಅಷ್ಟೇನೆ, ರುಚಿಯಾಗಿರುತ್ತೆ ನೋಡು. ಅದಕ್ಕೆ ಆಮೇಕಿಂದ ಬಂದ್ ಕಳಿಸ್ತೀನಿ ಊಟ ಆಗ್ಬೇಕಾದ್ರೆ. ಅವ್ನ್ ಸುನಿಲ್ ಅವ್ನ್ ಕಳಿಸ್ರಿ, ಅವನ್ ಜೊತೆ ಬಂದು ಊಟ ಮಾಡ್ಕೊಂಡ್ ಬರ್ತಾನೆ ಬೇಕಾದ್ರೆ. ಯಾಕಜ್ಜಿ ಹಿಂಗ್ ಕೆಮ್ತಿದೀಯೋ? ಯಾಕೆ ಏನಾಯ್ತು? ಹಾ, ಹಾಸ್ಪಿಟ್ಲ್ಗಾರ ಹೋಗಿ ತೋರಿಸ್ಕೊಂಬರೋದಲ್ವಾ, ಅತ್ಲಾಗ ಮಂತಾವ್ ಕುಂತಿದೀಯಾ?
ಏನಿಲ್ ಕಣ್ ಸುಮ್ನಿರೆ, ಯಾಕ ಒಂದ್ ಸ್ವಲ್ಪ ನೀರಿನ ವ್ಯತ್ಯಾಸನ ಏನೋ ಆಗ್ಬಿಟ್ಟು ಒಂದೆರಡು ದಿವಸದಿಂದ ಹಿಂಗ್ ಕೆಮ್ಮು ಬರ್ತೈತೆ ಅಷ್ಟೇನೆ. ಇವತ್ ಬೆಳಗ್ಗಿಂದಾನೆ ಒಂದ್ ಸ್ವಲ್ಪ ಜಾಸ್ತಿ ಆಗಿರೋದು. ಮಾತ್ರೆ ನುಂಗಿದ್ದೀನಿ. ಅವತ್ತು ಹೋಗಿದ್ದಲ್ಲ ಹಾಸ್ಪಿಟ್ಲಿಗೆ, ಕೆಮ್ಮಿನ ಮಾತ್ರೆ ಇತ್ತು ಒಂದೆರಡು ತಗೊಂಡು ಬೆಳಿಗ್ಗೆ ಒಂದ್ ನುಂಗ್ದೆ, ಇವಾಗ ಮಧ್ಯಾಹ್ನಕ್ಕೆ ಒಂದ್ ನುಂಗಿದ್ದೀನಿ ನೋಡಂತ. ಹಂಗೇನಾದ್ರೂ ಕಡಿಮೆ ಆಗ್ಲಿಲ್ಲ ಅಂದ್ರೆ ಬೇಕಾರೆ ಹೋಗ್ಬಿಟ್ಟು ಇನ್ನೊಂದ್ಸಲಿ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಬಂದ್ರೆ ಆಗುತ್ತೆ. ಆ ಹುಡ್ಗ ಬಂದಾದ್ಮೇಲೆ ಬೈಕಲ್ಲಿ ಹೋಗ್ ಬರ್ತೀವಿ. ಅಲ್ಕಣೆ, ಏನೋ ಕವರಲ್ಲಿ ಬೇರೆ ಕೈಯಲ್ಲಿ ಬೇರೆ ಏನೋ ಇಟ್ಕೊಂಡು ಬಂದಿದ್ಯಲ್ಲ, ಏನದ್ ಕವರಲ್ಲಿ ಏನೋ ತಗೊಂಬಂದಿರೋದು? ಏನ್ ತಗೊಂಬಂದೆ?
ಯಾತು ಇಲ್ಲ ಕಣಜ, ಮಟನ್ ಐತ್ ಕಣಜ, ಕುರಿ ಮಟನ್ನು.
ಈ ಮಟನ್ ಐತೆ, ಇದೇನೆ ಹಿಂಗ್ ಹೇಳ್ತಿದ್ಯಾ ನೀನು? ಅಲ್ಕಣೆ, ಇವಾಗಿನ ನೀನು ಮನೆಯಿಂದ ಆಚೆ ಕಡೆ ಹೋದೆ, ಅಲ್ಲೇ 5 ನಿಮಿಷಕ್ಕೆ ನೀನು ಅದೆಲ್ಲಿಂದ ಇಟ್ಕೊಂಬಂದೆ ನೀನು ಕುರಿ ಮಟನ್ನ? ಯಾರು ಕೊಟ್ರೆ?
ಯಾರು ಕೊಡ್ಲಿಲ್ಲ, ನಮ್ ನೇತ್ರಮ್ಮ ಬಂದಿದ್ದು. ಈಟತ್ತವರೆಗೂ ಅಲ್ಲಿ ಆಚೆ ಕಡೆ ನಿನ್ಕೊಂಡು ಮಾತಾಡ್ತಿದ್ಲು, ನೀನು ಕೇಳಿಸ್ತಿಲ್ವಾ ನೇತ್ರಮ್ಮ ಮಾತಾಡಿದ್ದು? ಹಾ
ಕಣಮ್ಮ, ನನಗೇನು ಕೇಳಿಸ್ತಿಲ್ಲ. ಆ ಹುಡ್ಗ ಬೇರೆ TB ಹಾಕೊಂಡು ಅದೆಂತದ ಗೊಂಬೆದ ಹಾಕೊಂಡು ಏನು ಮನೆ ಪೂರ ಬೋರಾಡ್ತಿದ್ದ ನಂಗೇನೇನೆ. ಏ ಹೋಗತ್ಲಾಗಿ ಬೇರೆದೇನಾರ ಹಾಕ್ಲ ಪಾಪ, ಏನಾರ ನೋಡೋಣ ಅಂತ ಹೇಳಿರು ನಾನು. ಏ ನೋಡಕ್ಕೂ ಬಿಡಲ್ಲ ಏನಿಲ್ಲ ಅತ್ಲಾಗಿ, ನನಗೂ ಬೇಜಾರಾಗತ್ಲಾಗಿ ಎದ್ ಬಂದ ಇದ್ ಕಡೆ ಆಚೆ ಕಡೆ ಅತ್ಲಾಗಿ ಏನಾರ ಮಾಡ್ಕೊಂಡು ಹೋಗ್ಲಿ ಅತ್ಲಾಗ ಅಂತ. ಏ ಹೋಗತ್ಲಾಗಿ ಅವನಿಂದ ಒಂದೊಂದ್ ಎರಡೆರಡಲ್ಲ ಕಣೆ ನಿನ್ ಮೊಮ್ಮಗನಿಂದ ಅತ್ಲಾಗಿ. ಅಲ್ಕಣೆ, ಇವಾಗ ನೇತ್ರಮ್ಮ ಎತ್ಲ ಇಲ್ಲ, ಎಲ್ಲಿಂದ ತಗೊಂಬಂದ್ ಕೊಟ್ಲು ಏನು ಅಂತ ಗೊತ್ತಾಗ್ತಿಲ್ವಲ್ಲ ನನಗೆ. ಯಾರು ಕುಯ್ದಿದ್ರಂತೆ ಮಟನ್ನ, ಎಲ್ಲಿಂದ ತಗೊಂಬಂದ್ರಂತೆ?
ಏನಿಲ್ಲ, ಅದೇ ಆ ಹುಡುಗಿ ಇದಾನಲ್ಲ ಅವನು, ಇವನು ನಮ್ ಸುರೇಶ ನೇತ್ರಮ್ಮರ ಗಂಡ, ಅವನು ಏನೋ ಅಲ್ಲೇ ಪಕ್ಕದೂರಲ್ಲಿ ಜಾತ್ರೆ ನಡೀತಿತ್ತಂತಲ್ಲ, ಮಟನ್ ಏನೋ ಕುಯ್ತಿದ್ರಂತೆ. ಒಂದ್ ಮಟನ್ ಪಾಲು ತಗೊಂಬಂದಾನೆ, ಅವನಿಗೂ ತಿನ್ನಂಗಾಗಿತ್ತಂತೆ, ಅದಕ್ಕೆ ತಿನ್ನನ ಮಾಡಿಸ್ಕೊಂಡ್ ತಿನ್ನನ ಅಂತ ಬಂದಿದ್ದಾನೆ. ಅಷ್ಟರಲ್ಲಿ ಅವ್ನ ನಾದ್ನಿ ಗಂಡ ಏನೋ ಫೋನ್ ಮಾಡಿದ್ನಂತೆ, ಏನೋ ಅವ್ರ ಮಾವಂಗೇನ ತೊಂದರೆ ಆಗೈತೆ, ಏನೋ ಆರೋಗ್ಯದಲ್ಲಿ ಏರುಪೇರು ಆಗೈತೆ ಅಂತ ಹಾಸ್ಪಿಟ್ಲಿಗೆ ಏನೋ ಕರ್ಕೊಂಡು ಹೋದ್ರಂತೆ. ಅದಕ್ಕೆ ಹುಡುಗ ಅರ್ಜೆಂಟಾಗಿ ಹೋಗ್ಬಿಟ್ಟನೆ. ಇನ್ನು ಬರೋದು ಒಂದ್ ದಿವಸ ಎರಡು ದಿವಸ ಆಗುತ್ತಂತ ಹೇಳಿದ ತಕ್ಷಣ ಇನ್ನೇನು ಅವ್ರ ಮನೇಲಿ ಇನ್ನೇನು ನಮ್ ನೇತ್ರಮ್ಮ ತಿನ್ನಲ್ಲ ಮಟನಿಂದ, ತಿಂದ್ರೆ ಒಂದ್ ಸ್ವಲ್ಪ ಕೋಳಿ ಸಾಂಬಾರಿಂದ ಊಟ ಮಾಡ್ತಾರೆ ಅಷ್ಟೇ ಅವರು. ಆ ಹುಡುಗನು ತಿನ್ನಲ್ಲ, ತಿಂದ್ರೆ ಒಂದು ಪೀಸು ಎರಡು ಪೀಸ್ ತಿಂತಾನೆ. ಅವ್ನಿಗೊಬ್ನಿಗೋಸ್ಕರ ಇನ್ನೇನ್ ಮಾಡೋದು ಅಂತ ತಗೊಂಬಂದು ಇಲ್ಲೇ ಕೊಟ್ಲು ಅತ್ಲಾಗಿ. ಸುಮ್ಕೆ ಎಲ್ಲ ಮಾಡಿ ಸುಮ್ನೆ ವೇಸ್ಟ್ ಆಗುತ್ತಂತ ಇಲ್ಲಿ ತಗೊಂಬಂದ್ ಕೊಟ್ಲು, ಮಾಡ್ಕೊಂಡು ತಿಂದ್ರಿ ತಗೊಳ್ರಿ ಗೌರಜಿ ಅಂತ.
ಹಿಂಗಾಗೈತನ್ನು ಹಂಗಾರೆ. ಸರಿ ಕಣ, ಆಯ್ತು ಬಿಡಮ್ಮ. ಹೆಂಗ ನಾನೇನಾರು ತಗೊಂಬರೋಣ ಅಂತ ಹೇಳಿದ್ರೆ ಯಾಕ ಒಂದೆರಡು ದಿವಸದಿಂದ ಕೆಂಬೇರೆ ಬರ್ತಿತ್ತು. ನಾನು ಏನಾರ ತಿನ್ನಂಗಾಗಿತ್ತು, ನನಗೂ ಒಂಥರ ಬಾಯೆಲ್ಲ ಸಪ್ಪೆ ಸಪ್ಪೆ ಆಗಂಗ ಆಗಿತ್ತು. ಏನಾರ ಮಾಡಿಸ್ಕೊಂಡ್ ಏನಾರ ತಗೊಂಬಂದ್ರ ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಬರೋಣಂದ್ರೆ ನೀನ್ ಬೈತೀಯ ಅಂತ ಹೆಂಗ ಏನೋ ತಗೊಂಬಂದಿರಲ್ಲ. ಹೆಂಗ ನೀನೇ ಹೋಗಿ ಈಗ ನೇತ್ರಮ್ಮನ ಹತ್ರ ಹೆಂಗ ಮಟನ್ ಪಾಲ್ ಇಸ್ಕೊಂಬಂದಿದ್ಯಾ, ಹೋಗು. ಚೆನ್ನಾಗಿ ಮಾಡುವಾಗೆ ಸಾಂಬಾರು ಮಾಡ್ಬಿಟ್ಟು ಒಂದ್ ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಅರ್ದು ಚೆನ್ನಾಗಿ ಮಾಡು. ಒಂದ್ ಸ್ವಲ್ಪ ಸಾಂಬಾರು ಖಾರ ಖಾರವಾಗಿ ಇರ್ಲಿ ಹೆಂಗ. ಯಾಕ ಮಳೆ ಬರಂಗ್ ಬೇರೆ ಆಗೈತೆ, ವಾತಾವರಣನೂ ಒಂದ್ ಸ್ವಲ್ಪ ತಂಪಗೈತೆ ತಣ್ಣಗೆ. ಒಳ್ಳೆ ಮಟನ್ ಸಾಂಬಾರು ತಿಳಿ ಅದಕ್ಕೂ ಅದಕ್ಕೂ ಉದಕ ಕುಡಿದ್ರೆ ಒಂದ್ ಸ್ವಲ್ಪ ಗಂಟ್ಲು ನೋವು ಕೆಮ್ಮು ಎಲ್ಲ ಕಡಿಮೆ ಆಗುತ್ತೆ ನನಗೆ. ಹೋಗೆ ಚೆನ್ನಾಗಿ ಮಾಡು, ಒಂದ್ ಸ್ವಲ್ಪ ಖಾರ ಒಂದ್ ಸ್ವಲ್ಪ ಜಾಸ್ತಿ ಅನ್ನಂಗೇನೆ ಮಾಡೇ.
ಸ್ವಾಮಿ ನಾನಂತೂ ಮಾಡಲ್ಲ, ನನ್ ಕೈಲಿ ಆಗಲ್ಲ. ಕರೆಂಟ್ ಬೇರೆ ಹೋಗೈತೆ, ತಿರ್ಗಾ ಆ ಹುಡುಗಿ ಬೇರೆ ಇವಾಗ ಎಲ್ಲದನ್ನು ಖಾರ ಎಲ್ಲ ಇದ್ರಲ್ಲೇನೆ ಒಳಕಲ್ಲಲ್ಲಿ ಎಲ್ಲ ರುಬ್ಕೋಬೇಕು ಪಾಪ ಆ ಹುಡುಗಿ. ನಾನಂತೂ ಮಾಡಕ್ಕಾಗಲ್ಲ, ಆ ಹುಡುಗಿಗೆನೆ ಒಂದ್ ಸ್ವಲ್ಪ ಖಾರಕ್ಕೆಲ್ಲ ತಕ್ಕೊಡ್ತೀನಿ, ಅವಳೇ ಮಾಡ್ತಾಳ್ಕೊಂಡು ಸುಮ್ನಿರು.
ಸರಿ ಆಯ್ತು, ಹೆಂಗ ಮಾಡ್ಸು, ಅವಳು ಮಾಡ್ತಾಳೆ, ಸರೋಜಮ್ಮನೂ ಚೆನ್ನಾಗೇ ಮಾಡ್ತಾಳೆ. ಇವಾಗ ಆ ಮಟನ್ ಪಾಲಿಂದ ದುಡ್ಡು ಕೊಟ್ಬಿಡಿ ಆ ಹುಡುಗಿಗೆ, ಅದೆಷ್ಟಂತ ಕೇಳ್ಬಿಟ್ಟು. ಇವಾಗ ಹೆಂಗ್ ಮಟನ್ ತಗೊಂಬಂದಿದಾರ ಹಂಗೆ ನೆನೆ ಕೊಟ್ಟೋಗಿದ್ದಾಳ ಆ ಹುಡುಗಿ, ದುಡ್ಡು ಕೊಟ್ಬಿಡು ಸುಮ್ಕೆ. ಪಾಪ ಅವರು ದುಡ್ಡು ಕೊಟ್ಟೆ ತಗೊಂಬಂದಿರ್ತಾನೆ, ಪುಕ್ಸಾಟೆ ತಗೊಂಬಂದಿರ್ತಾನ ಪಾಪ ಆ ಹುಡುಗ.
ಜವ್, ನಾನು ಆ ಹುಡುಗಿಗೆ ಹಿಂಗೆ ಹೇಳ್ಬಿಟ್ಟು ದುಡ್ಡು ಕೊಡ್ತೀನಿ, ಮಟನ್ ಪಾಲ್ ಎಷ್ಟಮ್ಮ ದುಡ್ಡು ಅಂತ ಕೇಳೋದಕ್ಕೆ ಅಲ್ಲೇ ಬೈಸ್ಕೊಂಡ್ ಬಂದಿದ್ದೀನಿ ಇವಾಗಿನ್ನೂ. ತಿರ್ಗಾ ಆ ಹುಡುಗಿ ಕೇಳಿದ್ರೆ ನೀನು ಇನ್ನೊಂದ್ ದಿವಸ ಮಂತವಲೆ ಬರಲ್ಲ ನೋಡು, ದುಡ್ಡು ಕೊಡ್ತೀನಂತ ಏನಾದ್ರು ಹೇಳಿದೆ. ಸುಮ್ಕಿರು, ಅವಳ ಹುಡುಗಿಗೆ ದುಡ್ಡು ಗಿಡ್ಡು ಏನು ಬರಕಣದಿ ನನ್ಗೆ ಸುಮ್ಕೆ ತಗೊಂಡ್ ಮಾಡ್ಕೊಂಡ್ ತಿಂದ್ರಿ ಅಂತ ಬೈದ್ ಬೇರೆ ಹೋದ್ಲು. ಸುಮ್ಕಿರು, ಏನು ಕೇಳಕ್ ಹೋಗ್ಬೇಡ.
ಹೌದೇನೆ ಹಂಗಂತ ಹೇಳಿದ್ನ ಆ ಹುಡುಗಿ? ನೀನೇನಾರ ತಿಳ್ಕಳೆ, ನೇತ್ರಮ್ಮ ಹೋದ್ ಜನ್ಮದಲ್ಲಿ ನಮ್ಮ ಮಗಳಾಗೆ ಹುಟ್ಟಿದ್ಲು ಏನು ಅನ್ಸುತ್ತೆ ಕಣೆ, ಈ ಜನ್ಮದಲ್ಲೂ ನಮ್ ಜೊತೆನೇ ಇರ್ತಾಳೆ ಪಾಪ ಆ ಹುಡುಗಿ. ಏ ಬಾಳ ಒಳ್ಳೆ ಹುಡುಗಿ ಕಣ್ ಬಿಡಮ್ಮ ಅವಳು.
ಇವಾಗ ಎಲ್ಲೂ ಹೋಗ್ಬೇಡ, ಆ ಸರೋಜಮ್ಮಂಗೆ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಬೇಗ ಸಾಂಬಾರೆಲ್ಲ ರೆಡಿ ಮಾಡಿಸ್ತೀನಿ. ಒಂದ್ ಸ್ವಲ್ಪ ಉದ್ಕ ಎಲ್ಲ ಕುಡಿದು ಒಂದ್ ಗಳಿಗೆ ಕೂತ್ಕೊಳ್ಳಿವಂತೆ. ಆಮೇಕಿಂದ ಬೇಕಾದ್ರೆ ಸಂಜೆ ಹೊತ್ತು ಬೇಕಾದ್ರೆ ನೀನು ಮಟನ್ ಸಾಂಬಾರಿಂದ ಊಟ ಮಾಡಿದ್ರೆ ಆಗುತ್ತೆ. ತಡಿ ಕೂತ್ಕ, ಎಲ್ಲೂ ಹೋಗ್ಬೇಡ, ಮಳೆ ಬರಂಗ್ ಬೇರೆ ಆಗೈತೆ ಆಚೆ ಕಡೆ, ಅಲ್ಲಿ ಅಂಗಡಿ ತಾವ ಅಲ್ಲಿ ಇಲ್ಲಿ ಹೋಗಕ್ ಹೋಗ್ಬೇಡ. ತಿರ್ಗಾ ಶೀತದಲ್ಲಿ ತಿರ್ಗಾ ಕೆಮ್ಮು ನೆಗಡಿ ಜಾಸ್ತಿ ಆಗ್ಬಿಟ್ಟು ತಿರ್ಗಾ ಜ್ವರ ಪರ ಬಂದತ್ತು ಮತ್ತೆ. ಆ.
ಏ ಇಲ್ಲ ಕಣ ಹೋಗೆ, ಇನ್ ಎತ್ಲಾಗ ಹೋಗಕ್ ಹೋಗೋಣ ನಾನು. ಇವಾಗ ಒಂದ್ ಕೆಲಸ ಮಾಡುವ, ನನಗೂ ಕುಂತು ಕುಂತು ಬೇಜಾರಾಗ್ತೈತೆ. ಒಂದ್ ಸ್ವಲ್ಪ ಹಂಗೆ ಸಾಂಬಾರ್ ಮಾಡಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ನಿನ್ ಖಾರಕ್ ತೆಗಿಯಕ್ಕಿಂತ ಮುಂಚೆ ಹಂಗೆ ಒಂಚೂರು ಟೀ ಏನಾರ ಕಾಸ್ಕಂಬ, ಟೀ ಕುಡಿಯೋಣ. ಚಳಿಗೂ ಅದಕ್ಕೂ ಟೀ ಕುಡಿಯಂಗ ಆಗ್ತೈತೆ. ಈ ಮಳೆ ಯಾಕ ಅನಿಕೆ ಹನಿ ಹನಿ ಹಂಗ್ ಬೀಳ್ತೈತಮ್ಮ, ಇತ್ಲಾಗ ಜೋರಾಗೂ ಬರಂಗಿಲ್ಲ ಈ ಕಡೆ, ಸುಮ್ನಾರ ನಿನ್ಕಣಂಗಿಲ್ಲ ಅತ್ಲಾಗಿ.
ಕಣಜ, ಇವಾಗಿನ ಹೊಟ್ಟೆ ತುಂಬಾ ಊಟ ಮಾಡಿದ್ಯಾ, ಅಲ್ಲಿ ತಿರ್ಗಾ ನೀನ್ ಟೀ ಕುಡಿತೀಯ ಅಂತ ಹೇಳ್ತೀಯಲ್ಲ. 12 ಗಂಟೆಗೆ ಒಂದ್ಸಲಿ ಕಾಸು ಕೊಟ್ಟಿದ್ದೆ, ಬೆಳಿಗ್ಗೆ ಎದ್ದಟ್ಕೆಲೆ ಒಂದ್ಸಲಿ ಟೀ ಕುಡಿದಿದ್ದೆ ನೀನು, ಅಲ್ಲಿ ತಿರ್ಗಾ ಇವಾಗ ಒಂದ್ಸಲಿ, ಸಂಜೆ ಒಂದ್ಸಲಿ. ದಿವಸಕ್ಕೆ 4-5 ಸಲ ನೀನ್ ಟೀ ಕುಡಿದ್ರೆ ಆರೋಗ್ಯ ಏನಾಗ್ಬೇಡ. ಊಟ ಸೇರುತ್ತಾ? ಸುಮ್ಕಿರು, ಏನು ಬೇಡ, ಅಮ್ಮಿಕಿಂತ ಹೊಟ್ಟೆ ತುಂಬಾ ಊಟ ಮಾಡುವಂತೆ. ಇವಾಗ ಏನು ಕಾಸು ಕೊಡಲ್ಲ, ಸುಮ್ಕು ಇರು. ನೀನಂತೂ ನೀನು ಇದೆಯಲ್ಲ, ನೀನು ಮಂತವಿದ್ರೆ ಆಯ್ತು, ಬೆಳಗ್ಗಿಂದ ಸಂಜೆ ಗಂಟ ಬರೀ ನಿನಗೆ ಟೀ ಕಾಸು ಕೊಡ್ತಿರೋದೇ ಒಂದ್ ಕೆಲಸ ಆಗುತ್ತೆ ನನಗೆ.
ಸುಮ್ಮಕ್ ಹೋಗಿ ಮಾಡ್ಕೊಡು ಹೋಗಿ ಒಂದ್ ಸ್ವಲ್ಪ, ನಿನ್ ಮುಂದೆ ನಾನು ಟೀನು ಕುಡಿಯಂಗಿಲ್ವೇನೆ? ಏ ಬಾಳ ಬೇಜಾರಾಗ್ಬಿಡುತ್ ಕಣಮ್ಮ ನೀನ್ ಹಿಂಗ ಅಯ್ಯ ಅನಿಸ್ತಿದ್ರೆ ನನಗೆ. ಸುಮ್ಮಕ್ ಹೋಗಿ ಒಂದ್ ಸ್ವಲ್ಪ ಟೀ ಕಾಸು ಕೊಡು, ಬೇಜಾರಾಗ್ತೈತೆ ನನಗೆ ಕುಂತು ಕುಂತು. ಮಳೆ ಬೇರೆ ಬರಂಗ ಆಗಿತ್ತಕ್ಕೂ ಅದಕ್ಕೂ ಒಂಥರ ತಣ್ಣಗ್ ಗಾಳಿ ಬೀಸ್ತೈತೆ, ಹೋಗಿ ಒಂದ್ ಸ್ವಲ್ಪ ಚಳಿ ಹಂಗ ಆಗ್ ಬೇರೆ ಆಗ್ತೈತೆ. ಟೀ ಇಟ್ಕೊಟ್ರೆ ಒಂದ್ ಸ್ವಲ್ಪ ಟೀ ಕುಡ್ದು ಆರಾಮಾಗಿ ಕೂತ್ಕೋಬಹುದು.
ಆಯ್ತಾಯ್ತು ನೋಡಂತಡಿ, ಮೊದ್ಲು ಆ ಸರೋಜಮ್ಮಂಗೆ ಹೇಳಿ ಸಾಂಬಾರ್ ಮಾಡಿಸ್ತೀನಿ, ಖಾರಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಅಷ್ಟ್ರಲ್ಲಿ ಹೆಂಗ ಕರೆಂಟ್ ಗಿರೆಂಟ್ ಬಂದ್ರೆ ಖಾರಕ್ಕೆಲ್ಲ ತಕೊಳಕ್ಕಿಂತ ಮುಂಚೆ ಹೆಂಗ ಮಿಕ್ಸಿಲೇ ರುಬ್ಕೋಬೇಕು. ಕರೆಂಟ್ ಬೇರೆ ಹೋಗೈತೆ, ತಿರ್ಗಾ ಯಾವಾಗ ಕೊಡ್ತಾನೋ ಏನೋ ಗೊತ್ತಿಲ್ಲ ನನ್ಗಂತೂ. ಕರೆಂಟ್ ಏನಾರು ಬರಲಿಲ್ಲ ಅಂದ್ರೆ ಇನ್ನೇನು ಒಳಕಲ್ಲೇನೆ ಖಾರ ಎಲ್ಲ ರೆಡಿ ಮಾಡ್ಕೋಬೇಕು ರುಬ್ಕೊಂಡು.
ಇದ್ಯಾಕಪ್ಪ ಹಿಂಗ್ ಕುಂತಿದ್ಯಾ? ಎಲ್ಲೂ ಹೋಗಿಲ್ವೇನಪ್ಪ, ಇಷ್ಟೊಂದು ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ ಇವತ್ತು? ಎಲ್ಲೆಲ್ಲ ಹೋಗೋಣ ಪಾಪ, ಅಲ್ಲೇ ಮಳೆ ಬೇರೆ ಶುರು ಆಯ್ತು. ಈ ಮಳೆಲೂ ಎಲ್ಲೂ ಕಳ್ಸಲ್ಲ ಏನಿಲ್ಲ. ನಿಮ್ಮ ಅಮ್ಮಯ್ಯ ಬೇರೆ ನೆಗಡೆ ಕೆಮ್ಮಾಗ್ತೈತೆ, ಎಲ್ಲೂ ಹೋಗ್ಬೇಡ ಅಂತ ಅಂಗಡಿ ತಾವಲ ಒಂದ್ ಗಳಿಗೆನಾರ ಹೋಗಿ ಕೂತ್ಕೊಂಬರೋದಂತ ನೋಡ್ತಿದ್ದೆ. ಅಷ್ಟ್ರಲ್ಲಿ ನಿಮ್ಮ ಅಮ್ಮ ಬೇರೆ ಬೈದ್ ಸುಮ್ಮ ಕೂರ್ಸ್ತಪ್ಪ ಅತ್ಲಾಗಿ, ನಾನು ಸುಮ್ಮ ಕೂತ್ಕೊಂಡ್ಬಿಟ್ಟೆ. ಬಿಡಪ್ಪ ಅತ್ಲಾಗಿ, ತಿರ್ಗಾ ಮಳೆ ಹೋಗಿ ಮಳೆ ಗಿಳೆ ಬಂದ್ ಅತ್ಲಾಗ ನೆನ್ಕೊಂಬಂದು ತಿರ್ಗಾ ಮತ್ತೆ ತಲೆನೋವು ಒಂದ್ ಮಾಡ್ಕೊಂಡಿಯಾ ಮತ್ತೆ. ಅಲ್ಕಣಪ್ಪ, ಯಾಕೆ ಕೆಮ್ತಿದ್ದೆ ಬೇರೆ, ಕೆಮ್ ಸರಿ ಆಯ್ತಾ? ಏನಾರ ಹಾಸ್ಪಿಟ್ಲ್ಗೆ ಏನಾರ ಕರ್ಕೊಂಡು ಹೋಗೋಣ? ಕಂಡ್ಲ ಪಾಪ, ಅವತ್ತು ಆಸ್ಪತ್ರೆಗೆ ಹೋಗಿದ್ದು ಮಾತ್ರೆ ಇತ್ತಲ್ಲ ಕೆಮ್ಮಿಂದು ನೆಗಡಿದಲ್ಲ, ಇನ್ನು ಒಂದೊಂದು ಮೂರ್ ಮೂರೋ ಏನೋ ಇದ್ದು ಒಂದು ನುಗ್ದೆ ಕಣಪ್ಪ, ಒಂದ್ ಸ್ವಲ್ಪ ಉತ್ತಮ ಆಗೈತೆ, ಪರವಾಗಿಲ್ಲ. ಹಂಗೇನಾದ್ರೂ ತಿರ್ಗಾ ಏನಾದ್ರು ಜಾಸ್ತಿ ಗೀಸ್ತಿ ಆದ್ರೆ ಹೋಗ್ ಬಂದ್ರೆ ಆಗುತ್ತೆ ಕಣ್, ಸುಮ್ನಿರು. ನಾಳೆ ಬೆಳಿಗ್ಗೆ ಇಲ್ಲ ಸಂಜೆ ಕಡೆಯಿಂದ ಹೋಗ್ ಬಂದ್ರೆ ಆಗುತ್ತೆ, ಸುಮ್ಕಿರು, ಇವಾಗೇನ್ ಬೇಡ, ಇವಾಗ ಒಂದ್ ಸ್ವಲ್ಪ ಆರಾಮಾಗಿ ಇದ್ದೀನಿ. ಕಣಪ್ಪ, ಅಮ್ಮಯ್ಯ ಎತ್ಲಾಗ ಹೋಯ್ತಪ್ಪ, ಕಾಣ್ತಾನೆ ಎಲ್ಲೋ. ನಿಮ್ಮಮ್ಮ ಒಳಕಿದಾರ್ ಕಣ, ಮಟನ್ ಸಾಂಬಾರ್ಗೆಲ್ಲ ರೆಡಿ ಮಾಡ್ಸಕ್ ಹೋಗಿದ್ದಾಳೆ. ಖಾರಕ್ಕೆಲ್ಲ ತೆಗ್ದು ಕೊಡೋದಕ್ಕೆ ಎಲ್ಲ ರೆಡಿ ಮಾಡಿಸಿ ಮಟನ್ ಸಾಂಬಾರೆಲ್ಲ ಮಾಡ್ಬರ್ತೀನಂತ ಹೋಗಿದ್ದಾಳೆ ಕಣಪ್ಪ ನಿಮ್ಮಮ್ಮ ಒಳಿಕೆ. ಮಟನ್ ಸಾಂಬಾರು ಇದೇನಪ್ಪ ಹಿಂಗ್ ಹೇಳ್ತಿದ್ಯಾ ನೀನು? ಅಲ್ಕಣಪ್ಪ, ಮಟನ್ ಯಾಕಪ್ಪ ಇವಾಗ ತರಕ್ ಹೋದೆ ನೀನು? ಅಮ್ಮಯ್ಯ ಏನು ಅನ್ಲಿಲ್ವೇನಪ್ಪ, ಸುಮ್ನ ಆಯ್ತಾ ಹೆಂಗ ಬೈದಲೆ? ಅಯ್ಯ ಇದೇನಲ್ಲ ಪಾಪ ಹಿಂಗ್ ಕೇಳ್ತಿದ್ದೆ ನೀನು? ನಾನೇನಾದ್ರೂ ಮಟನ್ ಏನಾದ್ರು ತಗೊಂಬಂದಿದ್ರೆ ಕುರಿ ಮಟನ್ ಮೇಕೆ ಮಟನ್ ನಿಮ್ಮಮ್ಮ ಬಿಡ್ತಿತ್ತು ಅನ್ಕೊಂಡಿದ್ದ. ಇಲ್ಲ ಕಣಪ್ಪ, ನಾನೇನ್ ತಗೊಂಬಂದಿಲ್ಲ, ನಿಮ್ಮಮ್ಮನೇನೆ ಇವಳು ನಮ್ ನೇತ್ರಮ್ಮ ಏನೋ ಬಂದ್ ಕೊಟ್ಟೋದ್ಲಂತೆ.
ಅವ್ರ ಗಂಡ ಏನೋ ತಗೊಂಬಂದಿದ್ದಂತೆ, ಏನೋ ಅವ್ರ ನೆಂಟ್ರಿಗೆ ಏನೋ ಏನೋ ಕಾಯಿಲೆನೋ ಏನೋ ಆಗಿ ಹಾಸ್ಪಿಟ್ಲಿಗೆ ಹೋಗಿದ್ರಂತೆ. ಅದಕ್ಕೆ ಈ ಹುಡುಗ ಹೋದ. ಅವ್ರ ಮನೇಲಿ ಮಾಡ್ಕೊಂಡು ತಿನ್ನೋರು ಇನ್ ಯಾರು ಇರಲ್ವಲ್ಲ, ಮಟನಿಂದ ತಿನ್ನಲ್ವಲ್ಲ, ಇನ್ನು ನೇತ್ರಮ್ಮನು ತಿನ್ನಲ್ಲ, ಆ ಹುಡುಗನು ತಿನ್ನಲ್ಲ. ಅದಕ್ಕೆ ತಗೊಂಬಂದು ಕೊಟ್ಟೋದ್ಲು. ಅದಕ್ಕೆ ಇವಳು ಎಲ್ಲ ರೆಡಿ ಮಾಡ್ತಿದ್ದಾಳೆ ಒಳಗೆ ಹೋಗ್ಬಿಟ್ಟು.
ಕಣ ಆಯ್ತು ಬಿಡಪ್ಪ, ಹೆಂಗ ಇನ್ನು ಒಳ್ಳೇದೇ ಆಯ್ತು. ಮಳೆ ಬಂದಿರೋದಕ್ಕೂ ಅದಕ್ಕೂ ಒಳ್ಳೆ ತಂಪಾದ ವಾತಾವರಣ, ಚಳಿ ಐತೆ. ನನಗೂ ಏನಾರ ಮಾಡಿಸ್ಕೊಂಡು ತಿನ್ಬೇಕು ಅನಿಸ್ತಿತ್ತು. ಅಷ್ಟ್ರಲ್ಲಿ ಹೆಂಗ ಏಳ್ ಮಾಡಿಸ್ದಂಗೆ ನೀನು ಹೆಂಗ ಮಟನ್ ಪಾಲೆ ಸಿಕ್ಕೈತೆ, ಕುರಿ ಮಟನ್ ಪಾಲ್ ಸಿಕ್ಕೈತೆ. ಸುಮ್ಕಿರಿ ಹಂಗ ಸಾಂಬಾರು ಚೆನ್ನಾಗಿ ಅಮ್ಮ ಖಾರ ಖಾರವಾಗಿ ಒಳ್ಳೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡುತ್ತೆ ಸಾಂಬಾರು. ಊಟ ಮಾಡೋಣಂತೆ. ಒಂದು ಒಂದೂವರೆ ಮುದ್ದೆ ಅಂತೂ ಎಳ್ದ್ ಬಿಡ್ಬೋದು ಇವತ್ತು ಹಂಗ ಚಳಿಗೂ ಅದಕ್ಕೂ.
ಸಾಂಬಾರೆಲ್ಲ ಮಾಡಾಯ್ತು. ಯಾಕೆ ಕೆಮ್ತಿದ್ಯಾ ಅವಾಗ್ಲಿಂದ ನಾನು? ಇನ್ನ ಟೀ ಏನ್ ಕಾಸು ಕೊಡಲ್ಲ, ಅದು ಉತ್ಕ ಹಾಕೊಂಡ್ ಬರ್ತೀನಿ. ನೀನು ಪಾಪ ಒಂದ್ ಸ್ವಲ್ಪ ರುಚಿ ನೋಡ್ಬಿಟ್ಟು ಕುಡೀರಿ ಒಂಚೂರು ಬಿಸಿ ಬಿಸಿಯಾಗೆ ಚೆನ್ನಾಗಿರುತ್ತೆ.
ಅಲ್ಕಣೆ ಅಲ್ಲೇ ಮಟನ್ ಸಾಂಬಾರ್ ಆಯ್ತೇನೆ. ಒಳಕಲ್ಲೇನೋ ಖಾರಕ್ಕೆಲ್ಲ ರುಬ್ಕೋಬೇಕು, ಕರೆಂಟ್ ಇಲ್ಲ ಅಂತ ಬೇರೆ ಹೇಳ್ತಿದ್ದೆ. ಅಲ್ಲೇ ಒಳಕಲ್ಲಲ್ಲೆಲ್ಲ ಖಾರ ಎಲ್ಲ ರೆಡಿ ಮಾಡ್ಕೊಂಡ್ರ ಅಲ್ಲೇ ರುಬ್ಬಿ?
ಇಲ್ಲ ಕಣಜ, ಇನ್ನೇನ್ ಖಾರಕ್ಕೆಲ್ಲ ತಕೊಂಡಿನೇನ್ ಒಳಕಲ್ಲಲ್ಲಿ ರುಬ್ಬನ ಅಂತಿದ್ವು, ಅಷ್ಟ್ರಲ್ಲಿ ಹೆಂಗ ಏಳ್ ಮಾಡಿಸ್ದಂಗೆ ಹೆಂಗ ಕರೆಂಟ್ ಬಂತು. ಹೆಂಗ ಬೇಗ ರುಬ್ಕೊಂಡತ್ಲಾಗಿ ಇನ್ನೇನ್ ಸಾಂಬಾರ್ ಮಾಡೇ ಬಿಟ್ಟು ಅತ್ಲಾಗಿ ಇಬ್ರಾಳಿದ್ವು ಅಲ್ಲ, ಬೇಗ ಅತ್ಲಾಗ ಸಾಂಬಾರ್ ಆಯ್ತು. ಅದಕ್ಕೆ ಅತ್ಲಾಗಿ ನೀನ್ ಬೇರೆ ಟೀ ಕುಡಿಯು ಟೀ ಕೊಡು, ಚಳಿಲು ಅದಕ್ಕೂ ಏನಾರ ಟೀ ಕುಡಿಯಂಗ ಆಗ್ತೈತಂತ ಹೇಳ್ತಿದ್ದಲ್ಲ, ಏ ಟೀ ಏನು ಬೇಡ ಅತ್ಲಾಗಿ ಉತ್ಕಾನೆ ಹಾಕೊಂಬರೋದಂತ ಹೇಳೋಗನಂತ ಬಂದೆ. ತಡಿ ಹಾಕೊಂಬರ್ತೀನಿ, ನೀನು ಪಾಪ ಕುಡೀರಂತೆ. ಅವ್ನ್ ಸಣ್ಣವ್ನ ಎತ್ಲಾಗೋದ ಕೂಕರಿ, ಅವನಿಗೂ ಒಂಚೂರು ಹಾಕೊಂಬರ್ತೀನಿ, ಅವನು ಕುಡಿಲಿ, ಏನು ಆಗಲ್ಲ.
ಪಾಪ ಈ ಹುಡ್ಗ ಎತ್ಲಾಗ ಹೋದ್ನ ಇವಾಗ ಈ ಮಳೆಲಿ? ಆಚೆ ಕಡೆ ಎಲ್ಲಾರು ಇದಾನ ಇಲ್ವಾ ಅವನು?
ಕಾಣ್ಲಿಲ್ಲ ಕಣಪ್ಪ, ಎಲ್ಲ ಮಂತವಿಲ್ವಾ ಅವನು? ಇಲ್ಲೇ ಎಲ್ಲಾರ ಹೋಗಿರ್ತಂತ. ಇನ್ನೇನು ಹೋಗಿದ್ರೆ ಇನ್ನೇನು ಅವನು ನಮ್ ನೇತ್ರಪ್ಪ ಒಂದು ಮಗ ಚಂದು ಹತ್ರ ಎಲ್ಲಾರ ಇರ್ತಾನೆ, ಅಲ್ಲೇ ಎಲ್ಲಾರ ಆಟ ಆಡ್ತಿರ್ತಾನೆ, ಬರ್ತಾನ ಕಣ್ ಸುಮ್ನಿರಿ. ನಿನ್ ಮಳೆ ನಿಂತೈತಿ ಇವಾಗ.
ಈಗ ಒಂದ್ ಸ್ವಲ್ಪ ಗಂಟ್ಲು ಉತ್ತಮ ಆಯ್ತ್ ಕಣೆ. ಬಾಳ ಚೆನ್ನಾಗೈತ್ ಕಣೆ ಸಾಂಬಾರ್ ಮಾತ್ರ, ಒಳ್ಳೆ ಖಾರ ಖಾರವಾಗಿ ಚೆನ್ನಾಗ್ ಮಾಡಿದ್ಯಾ, ಮಸಾಲೆ ಎಲ್ಲ ಹಾಕಿ ಬಾಳ ಚೆನ್ನಾಗೈತೆ ಅಲ್ವೇನ್ಲ ಪಾಪ? ಚೆನ್ನಾಗೈತಲ್ವೇನ್ಲ
ಕಣಪ್ಪ? ಎಲ್ಲ ಚೆನ್ನಾಗೈತೆ. ಉಪ್ಪು ಖಾರ ಮಸಾಲ ಎಲ್ಲ ಚೆನ್ನಾಗಿ ಹಾಕಿದ್ಯಾ ಕಣಮ್ಮ, ಚೆನ್ನಾಗೈತೆ ಸಾಂಬಾರ್ ಮಾತ್ರ. ಏನಂದ್ರೆ ಒಂದ್ ಚೂರೇ ಚೂರು ಮಟನ್ ಇನ್ನೊಂದ್ ಸ್ವಲ್ಪ ಬೇಯಬೇಕು ಅಲ್ವೇನಪ್ಪ? ಇನ್ನೊಂದ್ ಚೂರು ಬೇಂದ್ರೆ ಮಾತ್ರ ಅಮ್ಮ ಬಹಳ ಚೆನ್ನಾಗಿರುತ್ತೆ.
ಇನ್ನು ಒಲೆ ಮೇಲಿಂದ ಇನ್ನೂ ಎತ್ತಿಲ್ಲ, ಏನಂದ್ರೆ ಇನ್ನು ಬೇಯ್ತಿರುವಾಗ್ಲೇನೆ ನಾನ್ ತಗೊಂಬಂದ್ ಹಾಕ್ತೆ, ನಿಮ್ಗೆ ಅರ್ಜೆಂಟ್ ಮಾಡ್ತಿದ್ರಲ್ಲ ಅದಕ್ಕೆ. ಇನ್ನೊಂದ್ 10 ನಿಮಿಷ ಬೇಯಿಸಿದ್ರೆ ಸರಿ ಆಗ್ಬಿಡುತ್ತೆ. ಅಲ್ಲ, ನಮ್ ತಾತ ಏನ ಮಟನ್ ಸಾಂಬಾರಿಂದ ತಿಂತಿರಂಗೈತೆ. ತಾತ ಏನ್ ತಾತ ತಿಂತಿರೋದು? ಆ ನೋಡು ನೀನ್ ಮೋಸ ನೋಡು, ನನಗ್ ಬಿಟ್ಟೆ ತಿಂತಿದ್ಯಾ ನೀನು, ನಾನು ಇಲ್ದರೆ ಇರೋ ಟೈಮಿಗೆ.
ಕಣ ಬಾರ್ಲ ಪಾಪ, ನಿನಗ್ ಬಿಟ್ಟು ತಿಂತೀನೇನ ನಾನು ಊಟ ಮಾಡ್ತೀನೇನ? ಏನಿಲ್ಲ, ಒಂಚೂರು ನಿಮ್ಮ ಅಜ್ಜಿ ಮಟನ್ದು ತಿಳಿ ಹಾಕಂಬಂದ್ ಕೊಡ್ತು, ಅದನ್ನ ಕುಡಿತಿದ್ದು ಕಣಬಾ ಅಷ್ಟೇ, ಇನ್ನೇನಿಲ್ಲ. ಇವಾಗ ನೀನು ಬಂದಲ್ಲ, ನಿನ್ಗೂ ಕೇಳಿವಪ್ಪ, ನಿಮ್ಮ ಅಜ್ಜಿನೂ ಕೇಳ್ತು, ನೀನು ಎಲ್ಲ ಆಟ ಆಡಕ್ಕೆಲ್ಲ ಹೋಗಿದೆ ಅಂದ್ರಲ್ಲ, ಮಂತವಿಲ್ಲ ಅಂದ್ರಲ್ಲ, ಅದಕ್ಕತ್ಲಾಗಿ ನಾವೇನೇ ಕುಡಿತಿದ್ದು. ಆಮೇಕಿಂದ ನೀನ್ ಬಂದಾದ್ಮೇಲೆ ಹಾಕೊಟ್ರೆ ಆಗುತ್ತಂತ. ಇವಾಗ ಏನ್ ಬಿಡು, ನಿಮ್ಮ ಅಜ್ಜಿ ಹಾಕಂಬಂದ್ ಕೊಡುತ್ತೆ, ಕುಡಿಯುವಂತೆ ತಿನ್ನುವಂತೆ ತಡಿ.
ಅದೇ ಸಾಂಬಾರ್ ಮಾತ್ರ ಸಖತ್ತಾಗೈತೆ ಕಣಜಿ, ಒಳ್ಳೆ ರುಚಿಯಾಗಿ ಮಾಡಿದ್ಯಾ ಕಣಜಿ. ಅದೇ ನೀನು ಒಂಚೂರು ಕುಡಿ ಅಜ್ಜಿ, ಸಖತ್ತಾಗೈತೆ. ನೀನು ಒಂದ್ ಎರಡು ಪೀಸ್ ಹಾಕೊಂಡು ತಿನ್ನು. ಹಾಕೊಂಡು ತಿನ್ನಪ್ಪ ನೀನು. ನಿಮ್ಮಮ್ಮಯ್ಯ ಪಾಪ ಒಳಿಕೆ ಕೆಲಸ ಮಾಡ್ತಿದ್ದಾಳೆ, ಅವಳನ್ ಬಿಟ್ಟು ನಾನು ಇನ್ನು ಅಡಿಗೆ ಎಲ್ಲ ಮಾಡ್ತಿದ್ದಾಳೆ, ಮುದ್ದೆ ಎಲ್ಲ. ಅವಳನ್ ಬಿಟ್ಟು ನಾನು ತಿಂದ್ರೆ ಸರಿಯಾಗಲ್ಲ, ನೀವು ತಿಂದ್ರಿ ನೀವು.